ನೆಕ್ಸ್ಟು ನಿಂಬುನ ಸ್ವಲ್ಪ ಹಾಕ್ಕೊಂಡು ಈಗ ಸ್ವಲ್ಪ ಪನ್ನೀರ್ ಸ್ವಲ್ಪ ಹಿಂಗೆ ಇಟ್ಬಿಟ್ಟು ಟೇಸ್ಟ್ ಮಾಡ್ತಾ ಇದ್ದೀನಿ, ನೋಡೋಣ ಹಿಂಗೆ.
ಸೊ ಈಗ ಏನು ಥರ್ಡ್ ಫ್ಲೋರ್ ಇದೆ, ಅದು ಪ್ಯೂರ್ಲಿ ವೆಜ್ ಕಾನ್ಸೆಪ್ಟು.
ವೆಜ್. ಹಾಂ, ಆ್ಯಕ್ಚುಲಿ ಇದನ್ನ ಅವರು ಯಾಕೆ ಇಟ್ಟಿದ್ದೀನಿ ಅನ್ನೋದಕ್ಕೆ ಈ ರೀತಿಯಾಗಿ ಡ್ರಾ ಮಾಡಿ ಒಂದು ಕಾನ್ಸೆಪ್ಟ್ನ ಶಿವಮೊಗ್ಗ ಜನಕ್ಕೆ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀರಾ ಅಲ್ವಾ?
ಹೌದು ಹೌದು
ಸರಿ, ಅದೊಂದು ಹೌದಾ?
ಹೌದು, ಇದು ಒರಿಜಿನಲ್ ಟ್ರಕ್ಕು.
ಓಕೆ,
ಒರಿಜಿನಲ್ ಟ್ರಕ್ಕನ್ನು ನಾವು ಪೇಂಟ್ ಮಾಡಿಸಿ ರೆಡಿ ಮಾಡಿಸಿ ನಾವು ಇದು ಮಾಡಿಸಿರೋದು ಇದು.
ಇದು ಆ್ಯಕ್ಚುಲಿ ಒರಿಜಿನಲ್ ಟ್ರಕ್.
ಹೌದು,
ಏನು ಅಂತಂದ್ರೆ ಈ ಕುಲ್ಚಾಗೆ ಅವರು ಮೊಸರು ಕೊಟ್ಟಿದ್ದಾರೆ. ಮೊಸರು ಜೊತೆ ತಿನ್ನೋದೇ ಈ ಒಂದು ಅಮೃತ್ಸರಿ ಕುಲ್ಚಾದ ಒಂದು ಕಾಂಬಿನೇಷನ್ ಇದು. ಆಕ್ಚುಲಿ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಎಸ್,
ಓಕೆ, ಅದು ನಿಮ್ದೇ ಅನ್ಕೊಂಡಿದ್ದ ಈ ತರ ಹಾಕ್ಬೇಕು ನಾನು.
ಹೌದು. ಯಾಕಂದ್ರೆ ಈಗ ನಾನು ಅದೇ ಹೇಳಿದ್ನಲ್ಲ, ಕರ್ನಾಟಕ ಆಗಲಿ ಶಿವಮೊಗ್ಗ ಅಷ್ಟೊಂದು ಕೊಟ್ಟಿದೆ. ಸೊ ನಾವು ಅದೊಂದು ಆ, ಒಂದು ರಿಟರ್ನ್ ಅಂತ ಒಂದು ಮಾಡ್ಬೇಕು, ನಾವು ಒಂದು ಋಣ ಇರುತ್ತೆ, ಅದು ಯಾವತ್ತೂ ಇಟ್ಕೋಬೇಕು. ಸೊ ಆ ಬೇಸಿಸ್ ಅಲ್ಲಿ ನಾವು ಇದೊಂದು ಕಾನ್ಸೆಪ್ಟ್ ಆಯ್ತು.
ಹೇಗ್ ಚೂಸ್ ಮಾಡಿದ್ರಿ ಇದನ್ನ?
ಆಂಬಿಯನ್ಸ್ ತುಂಬಾ ಚೆನ್ನಾಗಿದೆ.
ಓಕೆ,
ಸೊ ನಮ್ಮ ಫ್ರೆಂಡ್ಸ್ ಸಜೆಷನ್ ಕೂಡ ಮಾಡಿದ್ರು, ಅದಕ್ಕೆ ಇಲ್ಲಿ ಬಂದ್ವಿ ನಾವು.
What I represent, what our family represents basically, third generation ಆಗಿರೋದ್ರಿಂದ
ನಿಮ್ಮ ಒಂದು ಫ್ಯಾಮಿಲಿ ಥರ್ಡ್ ಜನರೇಷನ್ ಈ ತರ ಒಂದು ಡಾಬಾನ ನಾನು ಶಿವಮೊಗ್ಗಕ್ಕೆ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನನ್ನ ಥರ್ಡ್ ನನ್ನ ಫ್ಯಾಮಿಲಿಯ ಥರ್ಡ್ ಜನರೇಷನ್. ಅದರಲ್ಲಿ ನಾನು ಈ ಒಂದು ವರ್ಡ್ನ ನನ್ನ ಡಾಬಾ ಮೂಲಕ ಶಿವಮೊಗ್ಗಕ್ಕೆ ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ.
ತಿಳಿಸ್ಬೇಕಂತ.
ಏನು ಅಂದ್ರೆ ತನ್ನ ಪಂಜಾಬಿ ಮನ ಕನ್ನಡಿಗ.
ಹೌದು, ಪಂಜಾಬಿ.
ಹಾಯ್ ಎಲ್ರಿಗೂ ನಮಸ್ಕಾರ, this is Shruti, welcome back to my channel. ನಾನಿವತ್ತು ಯಾವ ಒಂದು ಜಾಗದಲ್ಲಿದ್ದೀನಿ ಅಂತಂದ್ರೆ ಶಿವಮೊಗ್ಗದ ಗೋಪಾಳದ hundred feet road Suguna ಆರ್ಕೇಡ್ನ ಥರ್ಡ್ ಫ್ಲೋರ್ನಲ್ಲಿರುವಂತಹ ಸಿಂಗ್ಸ್ ಪಂಜಾಬಿ ಡಾಬಾನಲ್ಲಿದ್ದೀನಿ. ಈ ಒಂದು ಸಿಂಗ್ಸ್ ಪಂಜಾಬಿ ಡಾಬಾ ಫುಲ್ಲಿ ಒಂದು ಪಂಜಾಬಿ ಸ್ಟೈಲಲ್ಲೇ ಇರುವಂಥದ್ದು ಈ ಒಂದು ಡಾಬಾದ ವಿಶೇಷತೆ. ಈ ಒಂದು ಪಂಜಾಬಿ ಶೈಲಿನ ನಮ್ಮ ಶಿವಮೊಗ್ಗಕ್ಕೆ ಇಂಟ್ರೊಡ್ಯೂಸ್ ಮಾಡುವಂತ ಒಂದು ಗುಡ್ ಕಾನ್ಸೆಪ್ಟ್ ಅಲ್ಲಿ ರನ್ ಆಗ್ತಿರುವಂತ ಸಿಂಗ್ಸ್ ಪಂಜಾಬಿ ಡಾಬಾನಲ್ಲಿದ್ದೀವಿ. ಬನ್ನಿ, ಇಲ್ಲಿ ಇರುವಂತ ಪಂಜಾಬಿ ಶೈಲಿಯ ಫುಡ್ ಹೇಗಿದೆ, ಹಾಗೆ ಒಳಗಡೆ ಎಲ್ಲ ಪೂರ್ತಿ ಪಂಜಾಬಿ ಶೈಲಿಯಲ್ಲೇ ಇದೆ. ಬನ್ನಿ ಯಾವ ರೀತಿ ಇದೆ, ಹಾಗೆ ಪ್ರೈಸ್ ಎಲ್ಲ ಯಾವ ರೀತಿ ಇದೆ ಅಂತ ನೋಡೋಣ. ಹಾಗೆಯೇ ಈ ಒಂದು ವ್ಲಾಗ್ ನಂಗೆ ತುಂಬಾನೇ ಇಂಪಾರ್ಟೆಂಟ್, ಯಾಕಂದ್ರೆ ಇದು ನನ್ನ ಚಾನೆಲ್ನ ಮೊದಲನೇ ಫುಡ್ ವ್ಲಾಗ್. ಸೊ ಬನ್ನಿ ಹೇಗಿದೆ ಡಾಬಾ ನೋಡೋಣ. ಸೊ ಬನ್ನಿ ಹೇಗಿದೆ ಅಂತ ನೋಡೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ಬನ್ನಿ.
ಸರ್, ನಮ್ಮ ಶಿವಮೊಗ್ಗಕ್ಕೆ ಪಂಜಾಬಿ ಶೈಲಿನ ಇಂಟ್ರೊಡ್ಯೂಸ್ ಮಾಡ್ತಿರುವಂತ ಏಕೈಕ ಡಾಬಾ ಅಲ್ವಾ?
ಎಸ್ ಎಸ್
ಎಷ್ಟು ಖುಷಿ ಆಗ್ತಿದೆ. ಎಷ್ಟು ದಿನ ಆಯ್ತು ನೀವು ಸ್ಟಾರ್ಟ್ ಮಾಡಿ?
ಸ್ಟಾರ್ಟ್ ಮಾಡಿ ಮ್ಯಾಮ್ ಒಂದಾಯಿತು ಫೋರ್ ಅಂಡ್ ಫೈವ್ ಮಂತ್ಸ್ ಆಯಿತು.
ಫೋರ್ ಟು ಫೈವ್ ಮಂತ್ ಆಯ್ತು.
ಹೌದು, ನಂದಿದು ಥರ್ಡ್ ಜನ್ರೇಷನ್ ಶಿವಮೊಗ್ಗದಲ್ಲಿ.
ಓಕೆ, ಹೌದಾ?
ಸೊ ಶಿವಮೊಗ್ಗಕ್ಕೆ ಒಂದೇನೋ ಮಾಡ್ಕೊಡು, ಯಾಕಂದ್ರೆ ಶಿವಮೊಗ್ಗ ತುಂಬ ಕೊಟ್ಟಿದೆ ನಮಗೆ. ಸೊ ಶಿವಮೊಗ್ಗಕ್ಕೆ ಏನೋ ಒಂದು ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ಒಂದು ಕಂಪ್ಲೀಟ್ ಪಂಜಾಬಿ ಆಂಬಿಯನ್ಸ್, ಒಂದ್ಸತಿ ಬಂದಾಗ ಒಂದು ಪಂಜಾಬಲ್ಲಿ ಬರೋ ಫೀಲ್ ಬರಬೇಕು. ಸೊ ಆ ಅದನ್ನೆಲ್ಲ ಗಮನಕ್ಕಿಟ್ಟು ಇದೊಂದು ಪಂಜಾಬಿ ಢಾಬಾ ಅಂತೇಳಿ ನಾವು ಶಿವಮೊಗ್ಗದಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಆ್ಯಕ್ಚುಲಿ ಫಸ್ಟ್ ನಾನು ಪಂಜಾಬಿ ಡಾಬಾ ಅಂತ ಬಂದಮೇಲೆ ಸರ್ನ ನೋಡಿದ್ಮೇಲೆ ಫಸ್ಟು ನನಗೆ ಅನಿಸಿದ್ದು ಇವ್ರಿಗೆ ಕನ್ನಡ ಬರುತ್ತಾ ಅಂತ. ಆ್ಯಕ್ಚುಲಿ ನೀವು ಕನ್ನಡ ಚೆನ್ನಾಗೇ ಮಾತಾಡ್ತೀರಾ.
ಥರ್ಡ್ ಜನ್ರೇಷನ್ ಮೇಡಮ್, ಕನ್ನಡ ಅಲ್ಲಿ ನಾವು ಹಾಕಿದೀವಿ, ತನ ಪಂಜಾಬಿ ಮನ ಕನ್ನಡಿಗ.
ನೀವು ಇಲ್ಲೇ ಇರೋದಾ? ಓಕೆ, ಹೌದು, ನನಗೆ ಅದು ಇಷ್ಟ ಆಯಿತು. ನಿಮ್ಮ ಇಂಟೀರಿಯರು ಒಳ್ಳೆ ಆ್ಯಂಬಿಯನ್ಸ್ ಹೌದು, ಬಟ್ ನೀವು ಈ ಚೇರ್ಸ್ ಆಗಿರ್ಬೋದು ಪ್ರತಿಯೊಂದನ್ನು ಫುಲ್ಲಿ ಪಂಜಾಬಿ ಸ್ಟೈಲಲ್ಲೇ ಮಾಡಿದ್ದೀರಾ.
ಹೌದು, thank you.
ಇಂಟೀರಿಯರ್ ನಂಗೆ ಭಾರಿ ಇಷ್ಟ ಆಯಿತು. ತೋರಿಸ್ತೀರಾ ನಿಮ್ಮ ಇಂಟೀರಿಯರ್ ಏನು ಕಾನ್ಸೆಪ್ಟ್?
S,
actually ನೀವೇ ಡಿಸೈನ್ ಮಾಡಿಸಿರೋದ ಈ ರೀತಿನೇ ಆಗಬೇಕು ಅಂತ, ಹೀಗೆ ಆಗಬೇಕು ಅಂತ?
ಹೌದು, ನಾವೇ ಡಿಸೈನ್ ಮಾಡಿಸಿದ್ ಕಂಪ್ಲೀಟು. ಹೌದು. ಸೊ ನೀವು ಎಂಟ್ರೆನ್ಸ್ ಬಂದಿದ್ದ ತಕ್ಷಣ ಫಸ್ಟ್ ನಮ್ಮ ಬಂದ್ಬಿಟ್ಟು ನಮ್ಮ ಕೌಂಟರು.
ಓಕೆ,
ಸೊ ಕಂಪ್ಲೀಟ್ ಒಂದು ಪಂಜಾಬೀಸ್ ಅಂದರೆ ಏನಂದರೆ ಟ್ರಕ್ಸು ಲಾರೀಸು ಅದು ಸ್ವಲ್ಪ ಜಾಸ್ತಿ.
ಇದು ಓಕೆ,
ಸೊ ನಾವೊಂದು ಟ್ರಕ್ ಒಂದು, ಇದು ಆ್ಯಕ್ಚುಲಿ ಒರಿಜಿನಲ್ ಟ್ರಕ್ ಇದು.
ಹೌದು,
ಇದು ಹೌದು, ಇದು ಒರಿಜಿನಲ್ ಟ್ರಕ್ಕು.
ಹೌದಾ? ಓಕೆ,
ಒರಿಜಿನಲ್ ಟ್ರಕ್ಕನ್ನು ನಾವು ಪೇಂಟ್ ಮಾಡಿಸಿ ರೆಡಿ ಮಾಡಿಸಿ ನಾವು ಇದು ಮಾಡಿಸಿರೋದು ಇದು.
ಇದು ಆ್ಯಕ್ಚುಲಿ ಒರಿಜಿನಲ್ ಟ್ರಕ್.
ಹೌದು, ಅದನ್ನು ನಾವು ಆ್ಯಸ್ ಅ ಕೌಂಟರ್ನ ಕನ್ವರ್ಟ್ ಮಾಡಿ ಮಾಡಿರೋದು.
ಓಕೆ,
ಹೌದು, ಈ ರೀತಿಯಾಗಿ ಇರ್ಬೇಕಂತ ಹೇಳ್ಬಿಟ್ಟು ಡಿಸೈನ್ ಮಾಡಿ ಇದು ಮಾಡಿರೋದು.
ರೀತಿಯಾಗಿರ್ಬೇಕು ಅಂತ. ಏನು ಪಂಜಾಬಿನಲ್ಲಿ ಈ ರೀತಿಯಾಗಿ ಸೋಫಾ ಈ ತರ ಪಿಲ್ಲೋ ಈ ರೀತಿ ಇರುತ್ತಾ?
ಈ ರೀತಿಯ ಹೌದು ಪಿಲೋಸ್ ಇರುತ್ತೆ, ಯಾಕಂದ್ರೆ ಅಲ್ಲಿ ಕಂಫರ್ಟೇಬಲ್ ಆಗಿ ಕೂತ್ಕೊಂಡು ತಿನ್ನೋ ಇಷ್ಟಪಡ್ತಾರೆ.
ಓಕೆ,
ಸೊ ಚೇರ್ಸ್ ಮೇಲೆ ಕೂತ್ಕೊಂಡು ತಿನ್ನೋದು ಸ್ವಲ್ಪ ಕಮ್ಮಿ.
ಹಾಂ,
ಅವ್ರಿಗೆ ಏನಂದ್ರೆ ಆರಾಮಾಗಿ ಸೋಫಾ ಇರಬೇಕು. ಈಗ ನಮ್ಮ ಕಸ್ಟಮರ್ಸಿಗೂ ನಾನು ಅದೇ ಹೇಳೋದು, ನೀವು ಇಲ್ಲಿ ಬಂದಾಗ ನೀವು ಆರಾಮಾಗಿ ಮನೇಲಿ ಹೆಂಗೆ ಮೇಲ್ಗಡೆ ಕಾಲು ಮಡ್ಚ್ಕೊಂಡು ಕೂತ್ಕೊಂತೀರಾ, ಆ ಥರ ನೀವು ಕೂತ್ಕೊಂಡು ತಿನ್ಬೇಕು.
ಫೀಲ್ ಮಾಡಿ, ಸುಮ್ಮನೆ ಹಿಂಗೆ ಕುತ್ಕೊಳ್ಳೋದು ಆ ರೀತಿ ಬೇಡ, ನೀವು ಆರಾಮಾಗಿ ಫೀಲ್ ಮಾಡಿ.
ಆ ಫೀಲ್, ಮನೆ ಫೀಲ್ ಬರಬೇಕು, ಆರಾಮಾಗಿ ಫೀಲ್ ಮಾಡಿ. ನೀವು ಬನ್ನಿ, ನೀವು ಒಂದು ಅರ್ಧ ಮುಕ್ಕಾಲು ಗಂಟೆ ಮಾಡಬೇಡಿ, ಒಂದು ಟೂ ಅವರ್ಸ್ ಕೂತ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿನ್ಕೊಂಡು ಹೋಗಿ ಅಂತೇಳಿ ಕಾನ್ಸೆಪ್ಟಲ್ಲಿ ನಾವು ಫರ್ನಿಚರ್ ರೆಡಿ ಮಾಡಿದ್ವಿ.
ಓಕೆ, ರೆಡಿ ಮಾಡಿರೋದು.
ಸೊ ಎರಡು ಮಿಕ್ಸ್ ಇದೆ. ಸೊ ಯಾರು ಆರಾಮಾಗಿ ಅಂದರೆ ಕಂಫರ್ಟೇಬಲ್ ಆಗಿ ತಿನ್ಬೇಕು ಅವ್ರಿಗೆ ಸೋಫಾಸ್ ಇದೆ, ಇಲ್ಲ ಯಾರಿಗೆ ಸೋಫಾ ಕಂಫರ್ಟೇಬಲ್ ಅಂತಾರೆ ಅವ್ರಿಗೆ ಚೇರ್ ಸಿಸ್ಟಮ್ ನಾವು ಮಾಡಿದ್ದೀವಿ.
ಓಕೆ ಓಕೆ, ಚೇರ್ಸ್ ಎಲ್ಲ ಇದೆ. ನಂಗೆ ಅದು ಸ್ವಲ್ಪ ಡಿಫ್ರೆಂಟ್ ಅನಿಸ್ತು ಸರ್, ಅದೇನು?
ಎಸ್, ಆ ಥರನೂ ಮಾಡಿದ್ದೀವಿ. ಸೊ ಇದು ಎವ್ರಿ ಪಂಜಾಬಿ ಢಾಬಾ ನೀವು ಎಲ್ಲೇ ಹೋದ್ರು ಪಂಜಾಬಿ ಢಾಬಾದಲ್ಲಿ ಇದು ಮಂಜಿ ಅಂತಾರೆ.
ಓಕೆ, ಮಂಜಿ.
ಮಂಜಿ ನಿಮ್ಮ ಭಾಷೆಗಳಲ್ಲಿ ಘಾಟ್ ಅಂತಾರೆ, ಖಟಿಯ ಅಂತಾರೆ.
ಹ್ಞೂ, ಓಕೆ
ಸೊ ಈ ಮಂಜಿಗಳು ಯಾಕೆ ಸ್ಟಾರ್ಟ್ ಆಗಿದೆ ಅಂದರೆ, ಡಾಬಾಗಳಲ್ಲಿ ಏನಾಗ್ತಿತ್ತು, ಯೂಶಲಿ ಡಾಬಾದಲ್ಲಿ ಟ್ರಕ್ ಡ್ರೈವರ್ಸ್ ಜಾಸ್ತಿ ಬರೋರು.
ಓಕೆ
ಅವ್ರು ಬಂದು ಊಟ ಮಾಡಿ ರೆಸ್ಟ್ ಮಾಡೋಕೆ ಅವ್ರಿಗೆ ಜಾಗ ಬೇಕಾಗ್ತಿತ್ತು.
ಓಕೆ
ಸೊ ಅವ್ರು ಏನು ಮಾಡೋರು, ರೆಸ್ಟೋರೆಂಟಲ್ಲಿ ಆ ಡಾಬಾದಲ್ಲೇ ಮಲ್ಕೊಳ್ಳೋದು ಸ್ಟಾರ್ಟ್ ಮಾಡ್ತಿದ್ರು.
ಹಾಂ
ಸೊ ಅವಾಗ ಏನಾಗೋದು, ಆ ಡಾಬಾದಲ್ಲೇ ಮಲ್ಕೋಬೇಕಾದ್ರೆ ಅವ್ರು ಟೇಬಲ್ಸ್ ಚೇರ್ ಬಿಟ್ಟು ಎಲ್ಲ ಡಾಬಾಗಳು ಮಂಜಿಗಳೇ ತಂದು ಸ್ಟಾರ್ಟ್ ಮಾಡ್ಕೊಂಡ್ರು.
ಓಕೆ.
ಸೊ ಈಗ ಈ ಆಂಬಿಯನ್ಸ್ ನೋಡ್ಬೋದು. ಸೊ ಇದೇ ಥರ ಇರುತ್ತೆ.
ಹಾಂ, ನೋಡಿ ನೀವು ಇದು ಯಾಕೆ ಅನ್ನೋದಕ್ಕೆ ನೀಟಾಗಿ ಒಂದು ಡ್ರಾ ಮಾಡ್ದಂಗಿದೆ ಆ್ಯಕ್ಚುಲಿ.
ಹೌದು. ಸೊ ನಾವಿಲ್ಲಿ ನೀವಿಲ್ಲಿ ಕೂತಾಗ ಒಂದು ಆಕ್ಚುಯಲ್ ಢಾಬಾದಲ್ಲಿ ಕೂತಿರೋ ಫೀಲ್ ಬರ್ಬೇಕಂತ ಹೇಳಿ ಹಿಂಗಾಯ್ತು.
ಹಾಂ,
ಸೊ ಈ ಈ ಥರ ಚೇರ್ ಈ ಥರ ಇರುತ್ತೆ, ಮಂಜಿ ಇರುತ್ತೆ, ಮಧ್ಯೆ ಒಂದು ಪ್ಲ್ಯಾಂಕ್ ಬರುತ್ತೆ ವುಡ್ಡಿಂದು.
ಹ್ಞೂ, ಓಕೆ.
ಈ ಕಡೆ ಆ ಕಡೆ ಜನ ಕೂತಾರೆ, ಮಧ್ಯೆ ಊಟ ಇಟ್ಟು ತಿಂತಾರೆ ಊಟ ಮಾಡೋದಕ್ಕೆ.
ಫುಡ್ ಮೀನ್ ಅದು ಊಟ ಮಾಡೋದಕ್ಕೆ ಅಲ್ಲಿ. ಓಕೆ.
ಸೊ ನೀವು ಊಟ ಆಯಿತು, ಟ್ರಕ್ ಡ್ರೈವರ್ಸ್ ಏನು ಮಾಡ್ತಾರೆ, ಊಟ ಆಗಿದ ತಕ್ಷಣ ಮತ್ತೆ ಡ್ಯೂಟಿಗೆ ಹೋಗಲ್ಲ.
ಹಾಂ,
ಅವ್ರೊಂದು ಅರ್ಧ ಗಂಟೆ, ಒಂದು ಗಂಟೆ, ಒಂದು ನಾಲ್ಕು ಗಂಟೆ ಮಲ್ಕೊಂಡು ಆಮೇಲೆ ಡ್ಯೂಟಿಗೆ ಹೊರಡ್ತಾರೆ. ಸೊ ಹಂಗೆ ನೈಟ್ ಇದ್ದಾಗ ನೈಟ್ ಅವ್ರು ಬಂದು ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಮಲ್ಕೊಂಡು ಮತ್ತೆ ಬೆಳಗ್ಗೆ ಅವ್ರು ಮತ್ತೆ ಟ್ರಕ್ ಡ್ರೈವಿಂಗಿಗೆ ಅವ್ರು ಸ್ಟಾರ್ಟ್ ಮಾಡ್ಕೋತಾರೆ. ಸೊ ಆ ಕಾನ್ಸೆಪ್ಟಲ್ಲಿ ಮಾಡಿದ್ವಿ.
ಆ ಒಂದು ಇದನ್ನ ಜನಕ್ಕೆ ನಮ್ಮ ಶಿವಮೊಗ್ಗಕ್ಕೆ ಇದೊಂದು ಸ್ವಲ್ಪ ಅರ್ಥ ಆಗತ್ತೆ, ಓ ಹೀಗಿದೆ ಅಂತ ಹೇಳಿ.
ಹೌದು ಹೌದು ಹೌದು.
ಆ ಒಂದು ಗೊತ್ತಾಗೋಕ್ಕೋಸ್ಕರ ಫುಲ್ಲಿ ಆ ರೀತಿಯಾಗಿ ಮಾಡ್ಸಿರೋಂಥದ್ದು ಇದು.
ಎಸ್ ಎಸ್ ಹುಲಿ ಎಸ್ ಹೌದು.
ನಿಮ್ದೇನಾ ಕಾನ್ಸೆಪ್ಟ್ ಈ ರೀತಿಯಾಗಿ ಇರ್ಲಿ ಅಂತ ಹೇಳಿ
ಯಾಕಂದರೆ ಪ್ರತಿ ವಾಲು ಒಂದು ಕಾನ್ಸೆಪ್ಟ್ ಮೇಲೆ ಬಂದಿದೆ, ಆ ಥರ ನಾವು ಡೆವಲಪ್ ಮಾಡಿದ್ವಿ.
ಬಂದಿದೆ.
ಸೊ ಎಕ್ಸಾಂಪಲ್ ಈಗ ಈ ಈ ಸೀನ್ರಿ ಕೂಡ.
ಹೌದು.
ಸೊ ಈಗ ಥರ್ಡ್ ಫ್ಲೋರಲ್ಲಿ ರೆಸ್ಟೋರೆಂಟ್ ಇದೆ ಅಂತಾರೆ ಜನ.
ಹಾ, ನನಗೂ ಫಸ್ಟು ಥರ್ಡ್ ಫ್ಲೋರ್ ಅಂತ ಅನ್ಸ್ ತಕ್ಷಣ ಯಪ್ಪ ಥರ್ಡ್ ಫ್ಲೋರಲ್ಲಿ ಇದೆಯಾ ಅಂತ ಅನ್ಕೊಂಡೆ. ಮೇಲ್ ಬಂದ್ಮೇಲೆ ಗೊತ್ತಾಯ್ತು ಇಲ್ಲಿ ಈ ತರ ಕುತ್ಕೊಂಡ ಅಪ್ಪ ಅದಕ್ಕಂತಾನೆ ನೀವು ಚೂಸ್ ಮಾಡಿದ್ದೀರೇನೋ ಅಂತ.
ಹೌದು. ಸೊ ಈಗ ನೀವು ಕೂತಾಗ ನಿಮ್ಗೆ ಒಂದು ರೋಡ್ ಸೈಡ್ ಫೀಲ್ ಬರಲಿ. ನಾವು ಡಾಬಾ ಅಂದಾಗ ರೋಡ್ is ಹೌದು.
ಹೌದು, ಆ glass ಬೇರೆ. ಓಕೆ,
ಸೊ ಒಂದು ರೋಡ್ ಸೈಡ್ ಫೀಲ್ ಬರ್ಬೇಕಂತ ಹೇಳ್ಬಿಟ್ಟು ನಾವು ಆ ಗ್ಲಾಸ್ ಸೀಲಿಂಗ್ ಅನ್ನು ಮಾಡಿದ್ವಿ.
ಹೌದು
ನೀವು ಕೂತಾಗ ನಿಮಗೊಂದು ಫೀಲ್ ಬರುತ್ತೆ, ಹೌದಪ್ಪ ನಾನು ರೋಡ್ ಹತ್ರ ಇದ್ದೀನಿ, ಈ ಸೀನ್ರೀಸ್ ನೋಡ್ಬೋದು. ಪ್ಲಸ್ ಸೀನ್ರಿ ತುಂಬ ಚೆನ್ನಾಗಿದೆ.
ಹೌದು.
ನಿಮಗೆ ರಾಗಿ ಗುಡ್ಡ ಕಾಣುತ್ತೆ, ಈ ಕಡೆ ಬೆಟ್ಟಗಳು ಕಾಣುತ್ತೆ, ಸ್ಕೈ ಕ್ಲಿಯರ್ ಇರುವಾಗ ತುಂಬ ಚೆನ್ನಾಗಿ ವ್ಯೂ ಬರುತ್ತೆ. ಸೊ ಆ ಕಾನ್ಸೆಪ್ಟ್ ಇಂದ ನಾವು ಥರ್ಡ್ ಫ್ಲೋರ್ ಸ್ಪೇಸಲ್ಲಿ ಮಾಡಿದ್ವಿ.
ಇಲ್ಲಿ ಇವ್ರ ಪ್ರಕಾರ ಏನು ಅಂದ್ರೆ ಪಂಜಾಬಿ ಶೈಲಿ ಇರುವಂಥ ಫುಡ್ನ ಪಂಜಾಬಿ ಸ್ಟೈಲಲ್ಲಿ ಹಾಗೇನೆ ಗುಡ್ ಆಂಬಿಯನ್ಸಲ್ಲಿ ಫುಲ್ಲಿ ಆರಾಮ್ಸೆ ಫೀಲ್ ಮಾಡೋಂಥ ಸೋಫಾ ಮೇಲೆ ಆರಾಮಾಗಿ ಫುಡ್ನ ಟೇಸ್ಟ್ ಮಾಡ್ಬೋದು, ಇಲ್ಲಿ ಎಂಜಾಯ್ ಮಾಡ್ಬೋದು ಅನ್ನೋದು ಇವ್ರ ಕಾನ್ಸೆಪ್ಟ್.
ಹೌದು ಹೌದು. ಎಸ್, ಎಂಜಾಯ್ ಮಾಡ್ಬೇಕು. ಹೌದು ಹೌದು
ಇಲ್ಲಿ ಆ್ಯಸ್ ಯೂಶುವಲ್ ಪಂಜಾಬೀಸ್ ಬಲ್ಲೆ ಬಲ್ಲೆ ಅಲ್ವಾ, ಹ್ಯಾಪಿ ಮೋಡ್ ಅನ್ಕೊಂತೀನಿ ಇದು ಆ್ಯಕ್ಚುಲಿ.
ಹೌದು. ಎಸ್, ಹೌದು. ಹ್ಯಾಪಿ ಖುಷಿ ಬರಬೇಕು.
ಯಾರಿಗಾದ್ರೂ ಇದು ನೋಡಿದ ತಕ್ಷಣ ಹ್ಯಾಪಿ ಅನ್ಸುತ್ತೆ.
ಹೌದು
ಅದು ಆ್ಯಕ್ಚುಲಿ ಕೇಳೋದ್ಕಿಂತ ನಮಗೆ ಗೊತ್ತಾಗುತ್ತೆ actually feeling happy.
ಹೌದು. S.
Okay, next ಇದು.
ಸೊ ಈ ವಾಲ್ ಕೂಡ ಈಗ ಯೂಶಲಿ ನೀವು ಇನ್ಸ್ಟಾಗ್ರಾಮು, ಯಾಕಂದ್ರೆ ಈ ಕಡೆ ಕರ್ನಾಟಕ ಕಡೆ ಆಗಲಿ, ಆಟೋಗಳ ಕಡೆ, ಆಟೋ ಹಿಂದೆ ಎಲ್ಲ ಇರಲಿ ರೈಟಿಂಗ್ಸ್ ಬರ್ಸಿರ್ತಾರೆ.
ಹೌದು,
ಸೊ ಆ ಕಾನ್ಸೆಪ್ಟ್ ಅಲ್ಲಿ ನಾವು ಇದೊಂದು ಮಾಡಿದ್ವಿ. ಸೊ ಟ್ರಕ್ಸ್ ಹಿಂದೆ ಹಾರ್ನ್ ಓಕೆ ಪ್ಲೀಸ್.
ಅದು ಆ ಲೆಟರ್ಸು ಅಷ್ಟೇ. ಹೌದು.
ಹೌದು.
ಓಕೆ
ಸೊ ಎವ್ರಿ ಪ್ರತಿಯೊಂದು ಏನಂತಾರೆ ಡಿಸೈನ್ ಆಗಲಿ, ಪ್ರತಿಯೊಂದು ಫಾಂಟ್ ಆಗಲಿ, so it is on the basis of a truck.
okay ಸರಿ,
So ಟ್ರಕ್ಗಳ ಹಿಂದೆ ಬರ್ದಿರುತ್ತೆ, welcome ಅಂತ ಬರ್ದಿರುತ್ತೆ, ಫಿರ್ ಕಬ್ ಆಕೆ ಅಂತ ಬರ್ದಿರುತ್ತೆ.
ಓಕೆ
ಈಗ ನಿಮ್ಮ ಹಾರ್ನ್ ಓಕೆ ಪ್ಲೀಸ್ ಬರುತ್ತೆ, ಆ ಥರ ಸ್ಮೈಲ್ ಓಕೆ ಪ್ಲೀಸು ಆ ಥರ.
ಓಕೆ.
ಆಮೇಲೆ ನಮ್ಮ ಮೇನ್
ಇದು ನನಗೆ ಫಸ್ಟು ನನಗೆ ತುಂಬ ಇಷ್ಟ ಆಗಿದ್ದು ಇದು ಆ್ಯಕ್ಚುಲಿ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಎಸ್
ಓಕೆ, ಅದು ನಿಮ್ಮದೇ ಅನ್ಕೊಂಡಿದ್ದ ಈ ಥರ ಹಾಕ್ಬೇಕು ನಾನು.
ಹೌದು. ಯಾಕಂದ್ರೆ ಈಗ ನಾನು ಅದೇ ಹೇಳಿದ್ನಲ್ಲ, ಕರ್ನಾಟಕ ಆಗಲಿ ಶಿವಮೊಗ್ಗ ಆಗಲಿ ಅಷ್ಟೊಂದು ಕೊಟ್ಟಿದೆ. ಸೊ ನಾವು ಅದೊಂದು ಒಂದು ರಿಟರ್ನ್ ಅಂತ ಒಂದು ಮಾಡ್ಬೇಕು ನಾವು, ಒಂದು ಋಣ ಇರುತ್ತೆ, ಅದು ಯಾವತ್ತೂ ಇಟ್ಕೋಬೇಕು.
ಹಾಂ,
ಸೊ ಆ ಬೇಸಿಸ್ ಅಲ್ಲಿ ನಾವು ಇದೊಂದು ಕಾನ್ಸೆಪ್ಟ್ ಆಯಿತು.
ಓಕೆ.
ಮತ್ತೆ ತರ ಪಂಜಾಬಿ ಮನ ಕನ್ನಡಿಗ, what I represent, what our family represents, basically third generation ಆಗಿರೋದ್ರಿಂದ
ನಿಮ್ಮ ಒಂದು ಫ್ಯಾಮಿಲಿ ಥರ್ಡ್ ಜನ್ರೇಷನ್ ಈ ಥರ ಒಂದು ಡಾಬಾನ ನಾನು ಶಿವಮೊಗ್ಗಕ್ಕೆ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನನ್ನ ಥರ್ಡ್ ನನ್ನ ಫ್ಯಾಮಿಲಿಯ ಥರ್ಡ್ ಜನ್ರೇಷನು. ಅದರಲ್ಲಿ ನಾನು ಈ ಒಂದು ವರ್ಡ್ನ ನನ್ನ ಡಾಬಾ ಮೂಲಕ ಶಿವಮೊಗ್ಗಕ್ಕೆ ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ.
ತಿಳಿಸ್ಬೇಕಂತ.
ಏನು ಅಂದರೆ ತನ್ನ ಪಂಜಾಬಿ ಮನ ಕನ್ನಡಿಗ ಬಂದಿದ್ದೀವಿ.
ಹೌದು, ಪಂಜಾಬಿ.
ಇದು ಪಂಜಾಬಿ ಡಾಬಾ
ಸೊ ಇದು ಬೇಸಿಕ್ಲಿ ಯಾಕೆ ಇಂಟ್ರೊಡ್ಯೂಸ್ ಮಾಡಿದಂದ್ರೆ, ಶಿವಮೊಗ್ಗ ಒಂದು ಸೆಲ್ಫಿ ಅಂತ ಒಂದು ಕಾನ್ಸೆಪ್ಟ್ ಇದೆ.
ಸೆಲ್ಫಿ. ಹಾಂ, ಕರೆಕ್ಟ್, ಫೋಟೋ ಫ್ರೇಮ್ ಥರ.
ಸೊ ನೀವು ಎಲ್ಲ ಒಂದ್ ಕಡೆ ಹೋದಾಗ, ಹೌದು, ಫೋಟೋ ಫ್ರೇಮ್ ತರ ಇರುತ್ತೆ. ಸೊ ನಿಮಗೆ ಅಲ್ಲಿಂದ ಒಂದು ನೆನಪಿರೋದಕ್ಕೆ ಒಂದು ಸೆಲ್ಫಿ ಪಾಯಿಂಟ್ ಅಂತ ಮಾಡ್ತಾರೆ.
ಹ್ಞೂ,
ಸೊ ಆ ರೀತಿಯಲ್ಲಿ ನಾವಿದು ಸೆಲ್ಫಿ ಪಾಯಿಂಟ್ ಅಂತ ಹೇಳ್ಬಿಟ್ಟು ನಾವು ಮಾಡಿದ್ವಿ. ಸೊ ಇದೆ ಜನ ಜೊತೆಗೆ ನಿಂತ್ಕೊಂಡು ಫೋಟೋಸ್ ತೆಗೆದಾಗ ಅವ್ರಿಗೊಂದು ತಲೆಯಲ್ಲಿ ಇರುತ್ತೆ, ಒಂದಪ್ಪ ಪಂಜಾಬಿ ಡಾಬಾಕ್ ಹೋಗಿದ್ವಿ ನಾವು.
ಹೌದು,
ಸೊ ಅದೊಂದು ಫೀಲ್ ಬರ್ಬೇಕಂತ ಹೇಳ್ಬಿಟ್ಟು ಇದನ್ನ ಮತ್ತೆ ಇದು ಕಸ್ಟಮೈಸ್ ನಾವು ರೆಡಿ ಮಾಡಿಸ್ಬಿಟ್ಟು ತಂದಿರೋದು ನಾವು.
ಈ ರೀತಿಯಾಗಿದೆಲ್ಲ.
ಎಸ್, ಆ ವಾಲ್ ಆಗಲಿ ಇದೆಲ್ಲ ಡಾಲ್ಸ್ ಆಗಲಿ ಇದೆಲ್ಲ ಪಂಜಾಬಿಂದ ನಾವು ತರಿಸಿದ್ದು.
ಓಕೆ, ತರಿಸಿರೋದು.
ಎಸ್, ಹೌದು,
ಇದು ಒಂದು ಏನು ಸೆಲ್ಫಿ ಪಾಯಿಂಟ್ ತರ ನಿಮ್ಮ ಡಾಬಾದಲ್ಲಿ ನೀವು ರೆಪ್ರೆಸೆಂಟ್ ಮಾಡ್ತಾ ಇರೋದು ಪಂಜಾಬಿ ಶೈಲಿನ.
ಸೆಲ್ಫಿ ಪಾಯಿಂಟ್ ತರ. ಎಸ್, ಪಂಜಾಬಿ ಶೈಲಿ.
ಓಕೆ, ಆ್ಯಕ್ಚುಲಿ ಇಲ್ಲಿ ಸೋಫಾಸು ಪ್ರತಿಯೊಂದು ನೀಟಾಗಿ ಆ್ಯಂಬಿಯನ್ಸೇ ನಂಗೆ ಸಖತ್ ಇಷ್ಟ ಆಗಿದ್ದು. ನಾನು ಈ ಪ್ಲೇಸ್ನ ಯಾಕೆ ಚೂಸ್ ಮಾಡಿದೆ ಅಂದರೆ, ಆ್ಯಕ್ಚುಲಿ ಈ ಥರ ಕಾರ್ನರಲ್ಲಿ ಈ ಥರ ವ್ಯೂ ಪಾಯಿಂಟ್ ಜೊತೆ ಫುಡ್ನ ಟ್ರೈ ಮಾಡೋದು ನಿಜವಾಗ್ಲೂ ಚೆನ್ನಾಗಿರುತ್ತೆ. ಸೊ ಬನ್ನಿ, ಸಿಂಗ್ಸ್ ಪಂಜಾಬಿ ಡಾಬಾದ ಫುಡ್ನ ಟೇಸ್ಟ್ ಮಾಡೋಣ ಹೇಗಿದೆ.
ಸೊ ಯೂಶ್ವಲಿ ಈಗ ಸೂಪ್ಸಲ್ಲಿ ನಮ್ದು ಇಂಡಿಯನ್ ಸೂಪ್ಸ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಬಟ್ ಇದು ನಮ್ಮದು ಒಂದು ಪಂಜಾಬಿ ಡಾಬಾ ಸ್ಪೆಷಲ್ ಹೇಳ್ಬೋದು. ಇದು ದೇಸಿ ಚೈನೀಸ್ ಶೋರ್ಬಾ ಅಂತ.
Okay
So this is a combination of Indian soup and a Chinese soup.
Okay
So ಇದ್ರೊಳಗೆ ಚೈನೀಸ್ ಇಂಗ್ರೀಡಿಯೆಂಟ್ಸು ಇದೆ, ಜೊತೆಗೆ ಇಂಡಿಯನ್ ಇಂಗ್ರೀಡಿಯೆಂಟ್ಸು ಬರುತ್ತೆ. ಟೇಸ್ಟ್ ಮಾಡಿ ನೋಡಿ.
ಓಕೆ, ಇದು ಆ್ಯಕ್ಚುಲಿ ಸ್ಪೆಷಲ್ ಇದು ಅಂತ ಹೇಳಿದ್ದಾರೆ. ಅವ್ರು ಹೇಳ್ದಂಗೆ combination of Indian and Chinese ಅಂತ ಹೇಳ್ದಂಗೆ ಅದೇ ಥರ ಫ್ಲೇವರ್ ಕೊಡ್ತಾ ಇದೆ. Actually very tasty. Paneer achari tikka. So ಇದನ್ನು ನಾವು ಟೇಸ್ಟ್ ಮಾಡಬೇಕು. ಆ್ಯಕ್ಚುಲಿ ಇದು ನನಗೆ ಇವ್ರದ್ದು ಏನದು ಪ್ರೆಸೆಂಟೇಷನ್ ನಂಗೆ ಭಾರಿ ಇಷ್ಟ ಆಯ್ತು ಆ್ಯಕ್ಚುಲಿ. ನೋಡಿ ಅಲ್ವಾ? ಸೊ ಬನ್ನಿ, ಪನ್ನೀರ್ ಆಚಾರಿ ಟಿಕ್ಕಾ ಹೇಗಿದೆ ಅಂತ ನೋಡೋಣ. ಆ್ಯಕ್ಚುಲಿ ಅವ್ರು ಹೇಳಿದ್ದು ಪನ್ನೀರು ನಮ್ಮದು ಕ್ವಾಲಿಟಿ ವೈಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ತುಂಬ ಸಾಫ್ಟ್ ಇರುತ್ತೆ ಅಂತ. ಆ್ಯಕ್ಚುಲಿ ಸಾಫ್ಟ್ ಇದೆ.
ಹೌದು, ತುಂಬ ಸಾಫ್ಟ್ ಇದೆ. ಅವ್ರು ಹೇಳೋದು ಈ ಒಂದು ಇದ್ರ ಜೊತೆ ಡಿಪ್ ಮಾಡ್ಕೊಂಡು ತಿನ್ನಿ ಅಂತ. ಹ್ಞೂ ಪನ್ನೀರ್ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಅನಿಸ್ತಿದೆ. ಅವ್ರು ಹೇಳಿದ ನಿಜ, ತುಂಬ ಸಾಫ್ಟ್ ಫೀಲ್ ಇದೆ, ತುಂಬ ಚೆನ್ನಾಗಿದೆ. ಇದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಇದನ್ನು ಹಾಕಿ ನೆಕ್ಸ್ಟು ನಿಂಬುನ ಸ್ವಲ್ಪ ಹಾಕ್ಕೊಂಡು ಈಗ ಸ್ವಲ್ಪ ಪನ್ನೀರ್ ಸ್ವಲ್ಪ ಹಿಂಗೆ ಇಟ್ಬಿಟ್ಟು ಟೇಸ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಹಿಂಗೆ. ಹ್ಞೂ ಅಂದರೆ ಪನ್ನೀರೇ ತಿಂತಾ ಇದ್ದೀನಿ ಅಂತಲೇ ಅನಿಸ್ತಲ್ಲ, ಏನೋ ಡಿಫ್ರೆಂಟ್ ಅನಿಸ್ತಿದೆ ಆ್ಯಕ್ಚುಲಿ. ಪನ್ನೀರ್ ನಿಜವಾಗ್ಲೂ ಸ್ಮೂತ್ ಅಂದರೆ ಸ್ಮೂತ್ ಇದೆ. ಈ ಚಟ್ನಿ ಕೊಟ್ಟಿದ್ದಾರಲ್ಲ, ಇದು ಇದೇ ಆ್ಯಕ್ಚುಲಿ ಟೇಸ್ಟ್ ಜಾಸ್ತಿ ಮಾಡೋದು. ಇದು ಒಂದ್ಸಲಿ ಬಂದಾಗ ಟ್ರೈ ಮಾಡಿ, ನಿಮಗೆ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಚೋಲೆ ಬತ್ತೂರ್ ಇದು ಎಲ್ರಿಗೂ ಗೊತ್ತಿರೋ ಹಾಗೆ ಇದು ಪಂಜಾಬಿ ಸ್ಪೆಷಲ್. ಅವ್ರು ಹೇಳೋ ಪ್ರಕಾರ ಇಲ್ಲಿ ಬರೀ ಮೈದಾ ಮಾತ್ರ ಯೂಸ್ ಮಾಡ್ತಾ ಇಲ್ಲ, ನಾವು ಮೈದಾ ಜೊತೆ ತುಂಬ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ, ಎಲ್ಲ ಕಡೆ ಆ್ಯಕ್ಚುಲಿ ಮೈದಾ ಮಾತ್ರ ಯೂಸ್ ಮಾಡ್ತಾರೆ. ನಾವಿಲ್ಲಿ ಮೈದಾ ಜೊತೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ನಾವೇ ಹಿಟ್ಟನ್ನ ಪ್ರಿಪೇರ್ ಮಾಡಿಬಿಟ್ಟು ಮಾಡಿರುವಂಥ ಚೋಲೆ ಬತ್ತೂರ್ ಇದು. ಆ್ಯಕ್ಚುಲಿ ಒಂದು ಪ್ಲೇಟ್ಗೆ ಟೂ ಪೀಸ್ ಕೊಡ್ತಾರೆ, ಬಟ್ ನಮ್ಗೆ ಇಲ್ಲಿ ತುಂಬ ಟೇಸ್ಟ್ ಮಾಡೋಕ್ಕಿರೋದ್ರಿಂದ ಹೆವಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಒಂದು ಪೀಸ್ ತೊಗೊಂಡಿದ್ದೀವಿ. ಬನ್ನಿ, ಚೋಲೆ ಬತ್ತೂರ್ ಹೇಗಿದೆ, ಪಂಜಾಬಿ ಸ್ಟೈಲಲ್ಲಿರುವಂಥ ಚೋಲೆ ಬತ್ತೂರ್ ಹೇಗಿದೆ ನೋಡೋಣ. ಆ್ಯಕ್ಚುಲಿ ಬಿಸಿ ಬಿಸಿಯಾಗಿರೋಂಥದ್ದು, ತುಂಬ ಸಾಫ್ಟ್ ಕೂಡ ಇದೆ. ನೋಡಿದ್ರೆ ಗೊತ್ತಾಗುತ್ತೆ actually soft, very soft, very very soft. Onion ಜೊತೆ ಇದು ಸ್ವಲ್ಪ ಹಾಕ್ಬಿಟ್ಟು ಚೋಲೆ ಬತ್ತೂರ್ತು ಬಿಸಿ ಬಿಸಿ ಆಗ್ತಾ ಇದೆ. ಸಿಂಗ್ಸ್ ಪಂಜಾಬಿ ಡಾಬಾದ ಚೋಲೆ ಬತೂರ್ನ ನಾನು ಟ್ರೈ ಮಾಡ್ತಾ ಇದ್ದೀನಿ. ಹೇಳ್ದಂಗೆ ಮೈದಾ ಅಂತ ಅನಿಸ್ತಿಲ್ಲ ಆ್ಯಕ್ಚುಲಿ. ಹೌದು, ಆ್ಯಕ್ಚುಲಿ ಬರೀ ಮೈದಾ ಆದರೆ ಗೊತ್ತಾಗುತ್ತೆ ಟೇಸ್ಟ್ ಮಾಡೋ ಟೈಮಲ್ಲೇ. ಬಟ್ ಇದು ಸಾಫ್ಟು ಆ್ಯಂಡ್ ಇದು ಇದೆಯಲ್ಲ, ಇದೇ ಆ್ಯಕ್ಚುಲಿ ಮೇಯ್ನು ಇದು. ಇದ್ರ ಜೊತೆ ಒಂದು ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಇದು ಮಾಡಿಕೊಂಡು ತಿಂತಾಯಿದ್ರೆ ಸೂಪರ್ ಅನ್ಸುತ್ತೆ. ಈ ಕುಲ್ಚಾದಲ್ಲಿ ಏನು ಡಿಫ್ರೆನ್ಸ್ ಏನು ಅಂದರೆ, ಮಾಮೂಲಿ ಕುಲ್ಚಾಗೂ ಇಲ್ಲಿರೋ ಕುಲ್ಚಾಗೂ ಏನು ಡಿಫ್ರೆನ್ಸ್ ಅಂದರೆ, ಇದು ಸ್ಟಫ್ ಇರೋವಂಥ ಕುಲ್ಚಾ, ಸ್ಟಫ್ಡ್ ಕುಲ್ಚಾ ಇದು. ನೋಡಿ, ಆಲೂ ಪನ್ನೀರ್ ಇರುವಂತಹ ಸ್ಟಫ್ಡ್ ಕುಲ್ಚಾ ಇದು. ಅವ್ರು ಹೇಳ್ದಂಗೆ ಹಿಟ್ಟನ್ನು ಅವರೇ ಪ್ರಿಪೇರ್ ಮಾಡಿರೋಂಥದ್ದು ಸ್ಟಫ್ಡ್ ಕುಲ್ಚಾ. ಮತ್ತು ಏನು ಅಂತಂದರೆ, ಈ ಕುಲ್ಚಾಗೆ ಅವರು ಮೊಸರು ಕೊಟ್ಟಿದ್ದಾರೆ. ಮೊಸರು ಜೊತೆ ತಿನ್ನೋದೇ ಈ ಒಂದು ಅಮೃತ್ಸರಿ ಕುಲ್ಚಾದ ಒಂದು ಕಾಂಬಿನೇಷನ್. ಇದ್ರ ಜೊತೆ ತಿಂದಾಗಲೇ ಅದು ಚೆನ್ನಾಗಿದೆ ಅಂತ. ಆ್ಯಕ್ಚುಲಿ ಸ್ಟಫ್ಡ್ ಇರೋಂಥ ಕುಲ್ಚಾ ಇದು. ಸೊ ಇದ್ರ ಜೊತೆ ನಾವು ಮೊಸರನ್ನ ಟ್ರೈ ಮಾಡ್ತಾ ಇದ್ದೀವಿ. ಓಕೆ, ಮೊಸರು ಜೊತೆ ಒಂದು ರೈಸ್ ಐಟಮ್ನ ಟ್ರೈ ಮಾಡೋಣ ಅಂತ. ಸೊ ಇಲ್ಲಿಯ ಒಂದು ಸ್ಪೆಷಲ್ ಮಸಾಲ ರೈಸ್ನ ನಾವು ಟ್ರೈ ಮಾಡ್ತಾ ಇದ್ದೀವಿ. ನೋಡೋಣ ಬನ್ನಿ ಹೇಗಿದೆ ಅಂತ. ನೋಡೋಕೆ ಸಖತ್ ಕಲರ್ಫುಲ್ ಆಗಿದೆ actually masala rice. So taste wise ನಿಜವಾಗ್ಲೂ ಚೆನ್ನಾಗಿದೆ, ಹೆವಿ ಅನಿಸ್ತಿಲ್ಲ ನಂಗೆ ಆ್ಯಕ್ಚುಲಿ ಇದು. ಆಮೇಲೆ ಇದಿದೆಯಲ್ಲ ಮೆಣಸಿನ್ಕಾಯ್ದು, ಅದ್ರ ಘಮ ನಾವು ರೈಸ್ ತಿನ್ಬೇಕಾದ್ರೆ ನಮ್ಗೆ ಅದು ಗೊತ್ತಾಗ್ತಿರೋದು. ಈ ರೈಸ್ ತಿನ್ಬೇಕಾದ್ರೆ ಇಲ್ಲಿ ಹಾಕಿದ್ದಾರೆ, ಆ್ಯಕ್ಚುಲಿ ತುಂಬ ಹಾಕಿದ್ದಾರೆ ಒಣಮೆಣ್ಸಿನ್ಕಾಯ್ದು. ಇದ್ರದ್ದು ನಾವು ಅದು ಟೇಸ್ಟ್ ಮಾಡಬೇಕಾದ್ರೆ ಈ ಒಂದು ಫ್ಲೇವರು ನಮ್ಗೆ ಅದು ಫೀಲ್ ಆಗುತ್ತೆ ಆ್ಯಕ್ಚುಲಿ. ಹ್ಞೂ ಸೊ ನೀವು ಸಿಂಗ್ಸ್ ಪಂಜಾಬಿ ಡಾಬಾಗೆ ಬಂದರೆ ಮಸಾಲ ರೈಸ್ನ ಡೆಫಿನೆಟಾಗಿ ಟ್ರೈ ಮಾಡಿ, ನಿಜವಾಗ್ಲೂ ಬೆಸ್ಟ್ ಟೇಸ್ಟ್. ಆ್ಯಕ್ಚುಲಿ ಕೆಲವೊಬ್ರಿಗೆ ರೈಸ್ ಐಟಮೇ ಇಷ್ಟ ಆಗಲ್ಲ. ಆ್ಯಕ್ಚುಲಿ ನನಗೂ ಕೂಡ ರೈಸ್ ಐಟಮ್ ಅಷ್ಟು ಇಷ್ಟ ಆಗಲ್ಲ ಆ್ಯಕ್ಚುಲಿ. ಬಟ್ ನಂಗೆ ಇಲ್ಲಿ ತುಂಬ ಚೆನ್ನಾಗಿ ಅನಿಸ್ತಿದೆ, ನನಗೆ ಚೆನ್ನಾಗಿ ಅನಿಸ್ತಿದೆ ಮಸಾಲ ರೈಸು ಬೆಸ್ಟ್, ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ ನೀವು ಬಂದಾಗ. ಸರ್ವಿಸ್ ಹೇಗಿದೆ ಸರ್? ಅಂದರೆ ಹೋಮ್ ಡೆಲಿವರಿ ಎಲ್ಲ ಇದೆಯಾ?
ಎಸ್, ನಮ್ಮದು ಹೋಮ್ ಡೆಲಿವರಿ ಕೂಡ ಇದೆ ನಮ್ಮ ಕಡೆಯಿಂದಾನೆ. ಅದು ಬಿಟ್ಟರೆ ನೀವು ಸ್ವಿಗ್ಗಿಯಲ್ಲಿ ಆರ್ಡರ್ ಮಾಡ್ಬೋದು.
ಸ್ವಿಗ್ಗಿನಲ್ಲಿ ನಿಮ್ಮ ಸಿಂಗ್ಸ್ ಪಂಜಾಬಿ ಡಾಬಾದು ಫುಡ್ನ ಆರ್ಡರ್ ಮಾಡಿ.
ಎಸ್, ಆರ್ಡರ್ ಮಾಡ್ಕೋಬೋದು, ಹೌದು.
ಸ್ವಿಗ್ಗಿ ಒಂದೇನಾ?
ಸದ್ಯಕ್ಕೆ ಸ್ವಿಗ್ಗಿ ಬಂದೈತೆ, ಝೊಮ್ಯಾಟೊ ಸ್ಟಾರ್ಟ್ ಮಾಡೋದಿದ್ದೀವಿ.
ಓಕೆ
ಅದ್ರ ಜೊತೆಗೆ ನಮ್ಮಲ್ಲಿ ಕಿಟಿ ಪಾರ್ಟೀಸ್ ತುಂಬ ನಡೆಯುತ್ತೆ, ಬರ್ಡೇ ಪಾರ್ಟೀಸ್ ತುಂಬ ನಡೆಯುತ್ತೆ. ಸೊ ಡೆಕೋರೇಷನ್ ಯಾರು ಮಾಡಬೇಕಾ, ನಮ್ಮ ಕಡೆಯಿಂದ ಇರೋ ಡೆಕೋರೇಷನ್ ಜೊತೆಗೆ ಕಸ್ಟಮರ್ಸ್ ಕೂಡ ಅವರಾಗೆ ಬಂದು ಡೆಕೋರೇಟ್ ಮಾಡ್ತೀವಿ ಅಂದರೂ ನಾವು ಅದಕ್ಕೂ ಚಾರ್ಜ್ ಮಾಡಲ್ಲ.
ಓಕೆ
ಯಾಕಂದರೆ ಫುಡ್ ನಮ್ಮ ಹತ್ರ ಇರುತ್ತಲ್ಲ, ಸೊ ನಾವು ರೂಮ್ ರೆಂಟ್ ಆ ಥರ ಹಾಲ್ ರೆಂಟ್ ಆಗಲಿ ಅದೇನೋ ನಾವು ಚಾರ್ಜ್ ಮಾಡೋದು.
ಓಕೆ. ಆಕ್ಚುಲಿ ಇಲ್ಲಿ ಆಲ್ರೆಡಿ ಒಂದು ಬರ್ಡೇ ಪಾರ್ಟಿ ನಡೀತಾ ಇದೆ. ಸೊ ಬನ್ನಿ. ಹಾಯ್ ಹಾಯ್. ಓಕೆ, ಏನು birthday? So happy birthday. Happy birthday.
Thank you so much. Thank you.
Okay, ಹೇಗೆ ಚೂಸ್ ಮಾಡಿದ್ರಿ ಇದನ್ನ?
ಆಂಬಿಯನ್ಸ್ ತುಂಬಾ ಚೆನ್ನಾಗಿದೆ.
ಓಕೆ,
ಸೊ ನಮ್ಮ ಫ್ರೆಂಡ್ಸ್ ಸಜೆಷನ್ ಕೂಡ ಮಾಡಿದ್ರು, ಅದಕ್ಕೆ ಇಲ್ಲಿ ಬಂದ್ವಿ ನಾವು. ಹಾ, ಫಸ್ಟ್ ಟೈಮ್ ಬಂದಿರೋದು ಎಲ್ಲರೂ.
ಆಕ್ಚುಲಿ ಇಲ್ಲಿ ನಮ್ಗೆ ಅನ್ಸೋದು ಆಕ್ಚುಲಿ ಆಂಬಿಯನ್ಸ್ಗೋಸ್ಕರ ಅನ್ಸುತ್ತಲ್ವಾ?
ಹಾ, ಫಸ್ಟ್ ಟೈಮ್ ಬಂದಿರೋದು, ಫ್ರೆಂಡ್ಸ್ ಸಜೆಸ್ಟ್ ಮಾಡಿದಂತ ಬಂದ್ವಿ.
ಓಕೆ, ಇವರು ಇಲ್ಲಿ ಫಸ್ಟ್ ಟೈಮ್ ಬಂದಿರೋದು, ಫ್ರೆಂಡ್ಸ್ ಸಜೆಸ್ಟ್ ಮಾಡಿದ್ರು ಅಂತ ಬಂದಿರೋದು. Okay okay, happy birthday. Punjabi style ಅವರು ಓನ್ ರೆಸ್ ಅವರು ಕರ್ಡ್ ಎಲ್ಲ ಆ್ಯಕ್ಚುಲಿ ಅವರೇ ಪ್ರಿಪೇರ್ ಮಾಡಿರೋದು ಅಂತ ಹೇಳ್ತಿದ್ದಾರೆ. ನನಗಿದು ಲಸ್ಸಿ ತುಂಬ ಚೆನ್ನಾಗಿದೆ. ನೀವು ಪಂಜಾಬಿ ಡಾಬಾಗೆ ಬಂದರೆ ದಯವಿಟ್ಟು ಲಸ್ಸಿನ ಟ್ರೈ ಮಾಡಿ. ನಿಜವಾಗ್ಲೂ ನೀವು ಲಸ್ಸಿನ ಟ್ರೈ ಮಾಡಿಲ್ಲ ಅಂದರೆ ನಂಗೆ ಅನಿಸುತ್ತೆ ವೇಸ್ಟ್ ಅಂತ. ಆ್ಯಕ್ಚುಲಿ ಲಸ್ಸಿನ ಟ್ರೈ ಮಾಡಿ, ಟೇಸ್ಟ್ ವೈಸ್ ಮಾತ್ರ ಬೆಸ್ಟ್. Thank you sir. ಇದು ಆ್ಯಕ್ಚುಲಿ ಹೊಸ ಕಾನ್ಸೆಪ್ಟ್ ಶಿವಮೊಗ್ಗಕ್ಕೆ.
ಒಂದು ಪ್ಯೂರ್ ವೆಜ್ ರೆಸ್ಟೋರೆಂಟ್ ಇರುತ್ತೆ, ಸಪ್ರೇಟ್ ಕಿಚನ್. ಇನ್ನೊಂದು non veg restaurant with separate kitchen. ಆಮೇಲೆ ನಮ್ಮದು ಕಿಚನ್ ನೀವು ನೋಡಿದಾಗೆ ಓಪನ್ ಕಿಚನ್ ಕಾನ್ಸೆಪ್ಟ್ ಇದೆ. ಯಾವಾಗಾದ್ರೂ ಬೇಕಾದ್ರೆ ಯಾರಾದರೂ ವ್ಯೂ ಮಾಡ್ಬೋದು.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗಲ್ಲಿ ನಾನು ಫುಡ್ ವ್ಲಾಗ್ ಅನ್ನೋದು ನನ್ನ ಚಾನಲ್ನ ಮೊದಲನೇ ಫುಡ್ ವ್ಲಾಗ್ ಆಗಿತ್ತು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tune. This is Shruti from Vlog Lovers T V, vlogs for life. ನಮಸ್ಕಾರ.